ನೀವೀಗ ತಪ್ಪೆಸಗಿದ್
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ ಚೌಡಯ್ಯನವ್ರಿಗೆ ನೀವು ಪರಿಹಾರ ಕೊಡ್ಸಿರೋದ್ರಲ್ಲಿ ತಮ್ಮ ಪ್ರಭಾವ ಇದೆ, ಪ್ರಭಾವಕ್ಕೆ ಕಿಕ್ ಬ್ಯಾಕ್ ಪಡ್ಕೊಂಡಿದ್ದೀರಿ ಅನ್ನೋದು ಅವ್ರ ಅಲಿಗೇಷನ್.
ಯಾವ ಪ್ರಭಾವ, ಯಾವ ಕಿಕ್ ಬ್ಯಾಕು ಇದೆಲ್ಲವೂ ಕೂಡ ತನಿಖೆಯಿಂದ ಹೊರಬರುತ್ತಲ್ವ. ನಿಜವಾದ ರೈತರು ಅವರು ಸೈಟ್ ತಗೊಂಡು ಅವ್ರು ಮಾರಾಟ ಮಾಡ್ತಕ್ಕಂಥ ರೈಟ್ಸು ಎಲ್ಲರಿಗೂ ಇದೆ, ಎಲ್ಲ ರೈತರಿಗೂ ಇದೆ. ಆ ರೈತರು ಫಿಫ್ಟಿ ಫಿಫ್ಟಿ ತಗೊಂಡಂಥ ಸೈಟ್ಸನ್ನು ಅವ್ರು ಇಟ್ಟು ಆರು ಇಟ್ಟು ಆರು ಇಟ್ಕೊಳ್ಳಿ, ಹತ್ತು ಎಕರೆ ಇದ್ದರೆ ಜಾಸ್ತಿ ತಗೊಳ್ಳಿ, ಹತ್ತು ಸೈಟ್ ಬರಲಿ, ಹದಿನೈದು ಸೈಟ್ ಬರಲಿ, ಇಪ್ಪತ್ತು ಸೈಟ್ ಬರಲಿ. ಕೆಲವರು ಇಟ್ಕೊಂಡಿರ್ತಾರೆ ರೇಟ್ ಬರುತ್ತೆ ಅಂತ, ಕೆಲವರು ಮಾರಾಟ ಮಾಡ್ಕೊಳ್ತಾರೆ. ಅದು ಯಾರೂ ತಡೆಯೋಕ್ಕಾಗಲ್ಲ. ಆ ಕಿಕ್ ಬ್ಯಾಕು ಅಂಥದ್ದೇನೋ ನಡೆದಿದ್ರೆ ಅದಕ್ಕೆ ನಾನು ಲೋಕಾಯುಕ್ತದವ್ರನ್ನ ತನಿಖೆ ಮಾಡಿ ಅದಕ್ಕೆ ಶಿಕ್ಷೆ ಕೊಡಿ ಅಂತ ಹೇಳ್ತೀನಿ.
ಅಂದ್ರೆ ಅದ್ ತಗೊಳ್ಳುವಾಗ ಅದು ಫಿಫ್ಟಿ ಫಿಫ್ಟಿ ಸೈಟ್ಗಳು ಅಂತ ಏನಾದ್ರು ಗೊತ್ತಿತ್ತಾ?
ಅಲ್ಲ
ಗೊತ್ತಿತ್ತು ತಗೊಂಡಿರೋದು ಏನೋ ಅಂತ.
ಅದು ನನ್ನ ಮಗಳು ಅಳಿಯ ಯಾರ ಜೊತೆ ಮಾತಾಡಿ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಬೆಳಿಗ್ಗೆ ಫೋನ್ ಮಾಡಿದಾಗ ಇದನ್ನು ಕೇಳಿದಾಗ ನಾವು ಕಾಸ್ಟ್ಲಿ ದುಡ್ಡು ಕೊಟ್ಟೇನೆ ವೈಟ್ ಮನಿ ಕೊಟ್ಟು ತಗೊಂಡಿದ್ದೀನಿ ಅಂತ ಹೇಳಿದ್ದಾರೆ.
ನೀವೀಗ ತಪ್ಪೆಸಗಿದ್
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ ಚೌಡಯ್ಯನವ್ರಿಗೆ ನೀವು ಪರಿಹಾರ ಕೊಡ್ಸಿರೋದ್ರಲ್ಲಿ ತಮ್ಮ ಪ್ರಭಾವ ಇದೆ, ಪ್ರಭಾವಕ್ಕೆ ಕಿಕ್ ಬ್ಯಾಕ್ ಪಡ್ಕೊಂಡಿದ್ದೀರಿ ಅನ್ನೋದು ಅವ್ರ ಅಲಿಗೇಷನ್.
ಯಾವ ಪ್ರಭಾವ, ಯಾವ ಕಿಕ್ ಬ್ಯಾಕು ಇದೆಲ್ಲವೂ ಕೂಡ ತನಿಖೆಯಿಂದ ಹೊರಬರುತ್ತಲ್ವ. ನಿಜವಾದ ರೈತರು ಅವರು ಸೈಟ್ ತಗೊಂಡು ಅವ್ರು ಮಾರಾಟ ಮಾಡ್ತಕ್ಕಂಥ ರೈಟ್ಸು ಎಲ್ಲರಿಗೂ ಇದೆ, ಎಲ್ಲ ರೈತರಿಗೂ ಇದೆ. ಆ ರೈತರು ಫಿಫ್ಟಿ ಫಿಫ್ಟಿ ತಗೊಂಡಂಥ ಸೈಟ್ಸನ್ನು ಅವ್ರು ಇಟ್ಟು ಆರು ಇಟ್ಟು ಆರು ಇಟ್ಕೊಳ್ಳಿ, ಹತ್ತು ಎಕರೆ ಇದ್ದರೆ ಜಾಸ್ತಿ ತಗೊಳ್ಳಿ, ಹತ್ತು ಸೈಟ್ ಬರಲಿ, ಹದಿನೈದು ಸೈಟ್ ಬರಲಿ, ಇಪ್ಪತ್ತು ಸೈಟ್ ಬರಲಿ. ಕೆಲವರು ಇಟ್ಕೊಂಡಿರ್ತಾರೆ ರೇಟ್ ಬರುತ್ತೆ ಅಂತ, ಕೆಲವರು ಮಾರಾಟ ಮಾಡ್ಕೊಳ್ತಾರೆ. ಅದು ಯಾರೂ ತಡೆಯೋಕ್ಕಾಗಲ್ಲ. ಆ ಕಿಕ್ ಬ್ಯಾಕು ಅಂಥದ್ದೇನೋ ನಡೆದಿದ್ರೆ ಅದಕ್ಕೆ ನಾನು ಲೋಕಾಯುಕ್ತದವ್ರನ್ನ ತನಿಖೆ ಮಾಡಿ ಅದಕ್ಕೆ ಶಿಕ್ಷೆ ಕೊಡಿ ಅಂತ ಹೇಳ್ತೀನಿ.
ಅಂದ್ರೆ ಅದ್ ತಗೊಳ್ಳುವಾಗ ಅದು ಫಿಫ್ಟಿ ಫಿಫ್ಟಿ ಸೈಟ್ಗಳು ಅಂತ ಏನಾದ್ರು ಗೊತ್ತಿತ್ತಾ?
ಅಲ್ಲ.
ಗೊತ್ತಿತ್ತು ತಗೊಂಡಿರೋದು ಏನೋ ಅಂತ.
ಅದು ನನ್ನ ಮಗಳು ಅಳಿಯ ಯಾರ ಜೊತೆ ಮಾತಾಡಿ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಬೆಳಿಗ್ಗೆ ಫೋನ್ ಮಾಡಿದಾಗ ಇದನ್ನು ಕೇಳಿದಾಗ ನಾವು ಕಾಸ್ಟ್ಲಿ ದುಡ್ಡು ಕೊಟ್ಟೇನೆ ವೈಟ್ ಮನಿ ಕೊಟ್ಟು ತಗೊಂಡಿದ್ದೀನಿ ಅಂತ ಹೇಳಿದ್ದಾರೆ.